ಹಲೋ ಫ್ರೆಂಡ್ಸ್, ನಾ ಇವತ್ತು ನಡೆದೇವಿ ಮಹಾರಾಷ್ಟ್ರ ಹುಪ್ರಿ ಅಂತ ಊರು. ಅಲ್ಲಿ ಜಾತ್ರೆ ಇದೆ, ಕೋಲ್ಹಾಪುರ ಹತ್ರ ಇದೆ ಅದು. ಹುಮನಾಬಾದ್ ಬಂದೇವಿ ಈಗ.
ಅದು ಬರಬರ ಕೂಡ್ಸಿಲ್ಲಮ್ಮ.
ಮುಂಜಾನೆ ನಾಷ್ಟ ಮಾಡಿಲ್ರಿ, ಸುಮ್ ಸಮೋಸ ನೀರು ತೋತೀನಿ ಇಲ್ಲಿ.
ನೀರಿನ ಬಾಟಲ್ ತಾಂಗೆ.
ಬಂತು ನೋಡ್ರಿ ಮಹಾರಾಷ್ಟ್ರ ಬಸ್ಸು.
आता बसले, आता सुटले बस. ಹೊಟ್ಟೆ ಹೋಯ್ತು.
ಉಮರ್ಗಾ ಬಸ್ ಸ್ಟ್ಯಾಂಡ್ ಬಂದೇವ್ರಿ. ಇದು ನಲ್ದುರ್ಗ ಬಸ್ ಸ್ಟ್ಯಾಂಡ್, ಸೋಲಾಪುರ ಮುಟ್ಟದೇವ್ ನೋಡ್ರಿ ಈಗ. ಸೋಲಾಪುರ್ ಬಸ್ ಸ್ಟ್ಯಾಂಡ್ ರೀ ಇದು.
बघतो आता नाश्ता करून बघतो.
ಮರಾಠಿ ಮಾತಾಡತ್ತವಣ.
भेटतं का नाही बघतो आता.
ಹಾಲತ್ ಖರಾಬ್.
तेच म्हणून हॉटेलमध्ये बसलो नाश्ता करायला. हा हा, विसर्जनचीच बस घ्यायला लागले.
ನಾಷ್ಟ ಮಾಡತ್ತೇವ್ರಿ ಈಗ. ಇದು ಪಂಢರಪುರ ರೂಟ್ ಅದ ರೀ, ಇದೇ ರೂಟಿಗೆ ಹೋಗ್ಬೇಕು ನಾವು ಈಗ. ರಾತ್ರಿ 7-8 ಆಯ್ತು ರೀ ನಾವು ಮುಟ್ಲಕ್ಕ ಈಗ. ಭಾಳ ದೂರದ ಹೋಗ್ಬೇಕು, ದೂರ ಹೋಗ್ಬೇಕು. ಇದು ಪಂಢರಪುರ ನದಿ ನೋಡ್ರಿ, ಚಂದ್ರಭಾಗ ಅಂತ. ಅರ್ಧ ಗಂಟೆ ಆಯ್ತು ರೀ ಬಸ್ ಸ್ಟ್ಯಾಂಡ್ ನಿಂದ್ರಸನ. ಫುಲ್ ಬಿಸಿಲು ಹತ್ಲತ್ತದ ಅಯ್ಯಡ್ದು. ನಮ್ಮ ಕರ್ನಾಟಕ ಬಸ್ ನೋಡ್ರಿ, ನಮ್ಮ ಕರ್ನಾಟಕ ಬಸ್ ಏನಿದ್ರಿ ಇದು, ಮಹಾರಾಷ್ಟ್ರ ಬಸ್ ಏನಿಲ್ಲ.
ಮಿರಾಜ್ ಬಸ್ ಸ್ಟ್ಯಾಂಡ್ ಅದ ಇದು ಪೂರಾ.
30 हो गया, 30 और 20, नहीं, 10 किलोमीटर रहेगा।
ग्रैंड ग्रैंड होता अच्छा।
नहीं, 30 टोटल इधर से 50 किलोमीटर है देखो।
50।
Railway track.
लोग जमा है, क्या हो गया? एक्सीडेंट हो गया।
लड़का है पीछे से गाड़ी।
हाँ, एक्सीडेंट हो गया।
पीछे लड़का।
ಕೃಷ್ಣಾ ನದಿ ಅಂತ ಫ್ರೆಂಡ್ಸ್ ಇದು.
ಜಯಸಿಂಗ್ಪುರ್ ಬಸ್ ಸ್ಟ್ಯಾಂಡ್ ಅಂತ ಇದು. ಶಿವಾಜಿ ಮಹಾರಾಜ್ ಗೆದ್ದಿದ ಊರಂತ. ಅವರು ತಾತ ಹೆಸರೇ. Thanks. ಎಲ್ಲ ಇನ್ಫಾರ್ಮೇಶನ್ ಹೇಳೋದು ಹೊರತಾರೆ ಇವರು. ಟೈಮ್ 6:30 ಆಯ್ತು ಈಗ ಇಲ್ಲಿ. ಬಂದೇವ್ರಿ ಇಚಲ್ಕರಂಜಿ ಊರಂತ ಇದು. ಮಹಾರಾಷ್ಟ್ರದಾಗ ಯಾಕಡೆ ನೋಡ್ರಿ ನೀವು ಶಿವಾಜಿ ಸ್ಟ್ಯಾಚು ಭಾಳ ಇರ್ತಾವ ಇಲ್ಲಿ.
ಭಾಳ ಟೈಟ್ ಆಗ್ಯದ್ರಿ ಫುಲ್ ಫೇಸ್ ನೋಡ್ಬೋದು ಹೆಂಗಾಗ್ಯದ ಪೂರಾ. ಇನ್ನೊಂದು 10-20 ಕಿಲೋಮೀಟ್ರ್ ಹೋಗ್ಬೇಕೇನೋ. VIP ಕರ್ಲೆ ಕಾರ್ದ ಬಂದದ.
पुढे बसतो, अजून आलेच नाही गाव आले बोलले तर काय म्हणत की नाही कॅनरा बँक आहे, बँक म्हणतात त्याला म्हणले मला. सकाळी 8, 8:30 वाजता, 8:30 वाजले होते तिकडंच. हा, हॅलो, असं बोललं तर लगेच ते लोक ना काय माहित कुठं जाणार होते ते
इधर ही कार में बैठे हम लोग ने.
ಮಹಾರಾಷ್ಟ್ರ ಬಂದವ್ರಿ ಆಯ್ತು, ಒಣ ಮರಾಠಿ ಮಾತಾಡ್ಕೋತನೆ ಕೂಡ್ತಾವೆ ಯಾಕಡೆ ನೋಡ್ರ.
ಹಾಂ, ದೋನೋ. ಮಮ್ಮಿ, ಯಾವ್ದು ಗುಡಿ ಇದೆ ಇದು? ಯಾವ್ದು ಗುಡಿ ಇದೆ? ಟಾರ್ಗೆಟ್ ರೀಚ್ ಆದೇವ್ರಿ.
ಮನೆಗೆ ಬಂದೇವ್ರಿ, ಫ್ರೆಶ್ ಆದೇವಿ. ಕುಕ್ಕರ್ದಾಗ ಫ್ರೆಶ್ ಅನ್ನ ರೆಡಿ, ಅಡ್ಗೆ ರೆಡಿ ಅಲ್ತದ. ಮತ್ತು ಊಟ ಎಲ್ಲ ಮಾಡಿದೇವ್ರಿ. ಈಗ ಮಕ್ಕೋತೇವಿ. ಈಗ ಫುಲ್ 8 ಗಂಟೆ ಐತಿ ಇಲ್ಲಿಗೆ ಬರ್ಲಾಕ. ಫುಲ್ ಫುಲ್ ಟೈರ್ಡ್ ಆಗ್ಯದ. ಆಯ್ತು, ಮುಂಜಾನೆ ಆಯ್ತು ರೀ, ಫ್ರೆಶ್ ಅದೇವೆಲ್ಲ, ಮೈ ತಗೊಂಡು ನಾಷ್ಟ ಮಾಡ್ತೇವೆ. ನಾಷ್ಟ ಮಾಡಿ ಸುಮ್ಮ ಸ್ವಲ್ಪ ಹೊರಗೆ ರೌಂಡ್ ಹೊಡಿತೇವಿ.
ಶಿವಾಜಿ ಸ್ಟ್ಯಾಚು.
ಜಾತ್ರೆ ಸಲಕ್ ರೆಡಿಯಾಗಿ ನಡ್ದಾರ ನೋಡ್ರಿ. ನಮ್ಮ ಜೀಜಾಜಿ ಇಸ್ತ್ರಿ ಬಟ್ಟೆ ಹಾಕ್ಯಾರ, ಬಟ್ಟೆ ತರ್ಲಾಕ ಬಂದೇವಿ ಇಲ್ಲಿ.
ऐकतंय जिनेंद्र काय तुम्ही काही बोलवाय नाही, हे त्यानं बसणार म्हणून ही बसणार.
कधी आलायसा? लांब नाही लय फिरून ये. कारखान्यावर तर फेरी मारायला पाहिजे की. ओ, काय करता? ओ, जरा जाऊन येतो इथनं.
ಮಸ್ತ್ ವ್ಯೂ ಅದಂತ ಆ ಕಡೆ ತೋರ್ಸ್ಲಾಕ ಕರ್ಕೊಂಡು ಹೊಂಟಾರ.
ऐसा पड़ेगा अभी इधर से बहुत दूर तक है.
हाँ हाँ, नाइट में अच्छा दिखता है इधर.
ये नाइट में अच्छा दिखता है.
हाँ.
क्या? राजराजेश्वरी.
ರಾಜರಾಜೇಶ್ವರಿ. ಒಳಗ ಅಲವಿಲ್ಲ ಅಂತ. ಫೋನ್ ಬಿಟ್ಟು ನಡ್ದಿರು, ಫೋನ್ ನಮ್ ಹೇಳ್ದೇವು, ಈಗ ಫೋನ್ ಒಯ್ಲತ್ತಾರ, ನೆನ್ಪು ಹೋಗಿತ್ತಂತ. ಫ್ರೆಂಡ್ಸ್, ಇದು ನಿಮಗೆ ನೈಟ್ ಒಂದ್ಸಲ ಬಂದು ವ್ಯೂ ತೋರಿಸಿ, ನೈಟ್ ಎಲ್ಲ ಮಸ್ತ್ ಕಾಣ್ತದೆ ಇಲ್ಲಿ. ವ್ಯೂ ನೋಡ್ರಿ ಎಷ್ಟು ಭಾರಿ ಅದ. ಲೇಡೀಸ್ ವರ್ಕ್ ಮಾಡ್ತಾರ ನೋಡ್ರಿ ಪೆಟ್ರೋಲ್ ಪಂಪಲ್ಲಿ. ಹಾ, ಅಚ್ಚಾ ಫುಲ್. ಇಲ್ಲಿ ಬಾಜು ಕಬ್ಬಿನ ಫ್ಯಾಕ್ಟ್ರಿ ಅದ ರೀ. ಅದ್ರ ಸಲುವಾಗಿ ಎಲ್ಲಾ ಕಡೆ ಗಿಡಗಳು ಭಾಳ ಹಚ್ಚಾರ ಇಲ್ಲಿ, ಪೊಲ್ಯೂಷನ್ ಆಗ್ಬಾರ್ದಂತ. पेड़ इसलिए लगा इधर पूरा.
हाँ, ऐसा है इधर। इधर सुबह सुबह लोग जॉगिंग के लिए आते हैं.
अच्छा है. हाँ, गन्ने का.
हाँ, गन्ने का, गन्ने का.
हाँ, हमारे तरफ ज्यादा रहता गन्ने का फूल.
हाँ.
ಕಬ್ಬಿನ ಫ್ಯಾಕ್ಟ್ರಿ अच्छा है. ये पेड़ नहीं रहता तो पॉल्यूशन ज्यादा होता था इधर.
हाँ, महाराष्ट्र में सबसे अच्छा कारखाना ये है.
पूरा. हाँ, ಮನೆಗೆ ಬಂದೆ ಮತ್ತ
ಇಲ್ಲ तुमचे पप्पे.
ರೆಸ್ಟ್ ಮಾಡಿ ಹೊರಗೆ ಹೋಯ್ತಾ. ಆಮೇಲೆ ಗಾರ್ಡನ್ ನೈಟ್ ವ್ಯೂ ನೋಡಮ್ಮ ಹೆಂಗದ. ಮಾಡ್ಯಾರ ನೋಡ್ರಿ. ನೈಟ್ ಸರಿಯಾಗಿ ಕಾಣ್ತಾವ ಮಸ್ತ್. ಅಲ್ಲೆಲ್ಲ ಆಟ ಆಡತ್ತಾರ. ಆರು ಟೈಮಿಗೆಲ್ಲ ಫ್ಯಾಮಿಲಿ ಬರ್ತಿಲ್ಲ, ಸುಮ್ಮನೆ ಟೈಮ್ ಪಾಸ್ ಮಾಡ್ಸಲಕ್ಕ. ಫುಲ್ ಏನೋ ಎಂಜಾಯ್ ಮಾಡತ್ತಾರ ಇಲ್ಲಿ ಆರಾಮ್ ಗಾರ್ಡನ್ದಾಗ ಎಲ್ಲ ಎಂಜಾಯ್ಮೆಂಟ್. ಅಲ್ಲಿ ವಾಲಿಬಾಲ್ ಆಡತ್ತಾರ.
ಹೋಗಮಿ ಫ್ರೆಂಡ್ಸ್, ಯಾಕಂದ್ರೆ ಈ ಗಾರ್ಡನ್ದಾಗ ಈ ಟೈಮಿಗೆ ಏನಿರ್ತಾವ ಗೊತ್ತಾಗಲ್ಲ, ಹಾವು ಭೀ ಇರ್ತಾವೇನೋ. ನೈಟ್ ವ್ಯೂ ನೋಡ್ರಿ ಗಾರ್ಡನ್ದು. ಇಲ್ಲೆಲ್ಲ ಕುಂತಾರ, ಅಷ್ಟೊಂದು ಆಟ ಆಡತ್ತಾರ ಎಲ್ಲರೂ. ಎಲ್ಲ ಆಡತ್ತಾರ ಈ ಕಡೆ ಒಟ್ಟು. ನೈಟ್ ವ್ಯೂ ನೋಡ್ರಿ ಇದು ಹೆಂಗದ. ಹುಡುಗಿಯರಿಗೆ ಎಷ್ಟು ಸೆಲ್ಫಿ ಶಾಕ್ ಇರ್ತಾವ ಫೋಟೋ. ಜಾತ್ರೆ ರೆಡಿ ಆಲತ್ತೀನಿ ರೀ, ಫುಲ್ ಎಂಜಾಯ್ ಮಾಡ್ತೀನಿ ಜಾತ್ರೆಯಾಗ.
ಅಲ್ಲೇ ಹೊಂಟಿದ್ದೇವೆ ಫ್ರೆಂಡ್ಸ್, ಅಂಜಿಕೆ ಹೊಂಟಿದ್ದೇವೆ, ಏನು ಮಾಡೋಣ.